ಮಾರ್ಚ್ 1ನೇ ತಾರೀಕಿಗೆ ದ್ವಿತೀಯ PUC Kannada exam ಇದೆ. ಈ ಒಂದು ವಿಡಿಯೋದಲ್ಲಿ 5 ನಿಮಿಷ ಇಲ್ಲಿ ಸ್ಪೆಂಡ್ ಮಾಡಿ 4 ಅಂಕ ಕಲ್ತ್ಬಿಡಿ. ವ್ಯವಹಾರಿಕ ಪತ್ರ, ವೈಯಕ್ತಿಕ ಪತ್ರ ಎರಡೂ ಹೇಳ್ಕೊಡ್ತಾ ಇದ್ದೇನೆ. ಎರಡರಲ್ಲಿ ಎರಡೂ ಕಲ್ತ್ಬಿಡಿ, ಸುಮ್ಮನೆ ಎರಡೂ ಕಲ್ತ್ಬಿಡಿ. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಬರೀರಿ, ಇಂಪಾರ್ಟೆಂಟ್ ಇದೆ. 4 ಅಂಕ ಸುಮ್ಮನೆ ಏನೂ ಓದಲಿಲ್ಲ ಅಂತಂದ್ರೂ 4 ಅಂಕ ಇಲ್ಲಿ ಸಿಗ್ತಾ ಇದೆ. ಹೌದು ಸ್ನೇಹಿತರೆ, ನಾನು Rahul Bidnal, ನೀವು ನೋಡ್ತಾ ಇದ್ದಾರೆ Rahul Bidnal education YouTube channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾರಿಗೆ ಪತ್ರಲೇಖನ ಬರೀಲಿಕ್ಕೆ ಬರೋಲ್ಲ ಅಂತ ಈ ಒಂದು ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ನಮ್ಮ Telegram channel link ನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಪಿನ್ ಕಮೆಂಟಲ್ಲಿ ಕೊಟ್ಟಿದ್ದೀನಿ, ಹೋಗಿ ಜಾಯ್ನ್ ಆಗಿ. ಎಲ್ಲ ರೀತಿ PDF notes, ನಿಮ್ಗೆ ಏನಾದರೂ ಕ್ವಶನ್ ಇದ್ದರೆ ನಿಮ್ಗೆ ಅಲ್ಲಿ ನಾನು ಆನ್ಸರ್ ಮಾಡ್ತೀನಿ. ನೆಕ್ಸ್ಟ್ ಇಲ್ಲಿ ವ್ಯವಹಾರಿಕ ಪತ್ರ ಮತ್ತು ವೈಯಕ್ತಿಕ ಪತ್ರ ಎರಡೂ ಕೊಡ್ತಾ ಇದ್ದೇನೆ. ಯಾವ ರೀತಿ ಬರಿಬೇಕು, ಸರಿಯಾಗಿ ಬರಿಬೇಕು, ಯಾವ ರೀತಿ ಬರೆದ್ರೆ ಅವರು ಮಾರ್ಕ್ಸ್ ಕಟ್ ಮಾಡಲ್ಲ, ಯಾವ ರೀತಿ ನೀವು ತಪ್ಪಾಗಿ ಬರೆದ್ರೆ ಮಾರ್ಕ್ಸ್ ಕಟ್ ಮಾಡ್ತಾರೆ, ಪ್ರತಿಯೊಂದನ್ನು ಇನ್ ಡೀಟೇಲ್ ಆಗಿ ಹೇಳಿದ್ದೇನೆ. ವಿಡಿಯೋನ ಕೊಂಡು ನಡೀರಿ, ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ.
ಈಗ ಇಂಟ್ರಡಕ್ಷನಲ್ಲಿ ಹೇಳಿದ್ದೆ, ಇಲ್ಲಿ ವೈಯಕ್ತಿಕ ಪತ್ರ, ವ್ಯವಹಾರಿಕ ಪತ್ರ ಎರಡೂ ಹೇಳ್ಕೊಟ್ಟು ಬಿಡ್ತೀನಿ. ಯಾವುದಾದ್ರೂ ಒಂದನ್ನು ಕುರಿತು ಪತ್ರ ಬರೀರಿ ಅಂತ 4 ಅಂಕಕ್ಕೆ ಪ್ರಶ್ನೆ ಕೇಳ್ತಾ ಇದ್ದಾರೆ. ಪತ್ರಲೇಖನದಲ್ಲಿ ಹೆಸರು ನಮೂದಿಸಬಾರದು, ಸಂಕೇತಾಕ್ಷರಗಳನ್ನು ಮಾತ್ರ ನಮೂದಿಸಬೇಕು, ಎಲ್ಲೆಲ್ಲಿ ಮಾರ್ಕ್ಸ್ ಕಟ್ ಮಾಡ್ತಾರೆ ಅಂತ ಇಲ್ಲಿ ಮೊದಲು ಹೇಳ್ತಾ ಇದ್ದೆ ನಾನು. ಉದಾಹರಣೆ ಅಬಕ ಅಂತ ಬಳಸಬೇಕು. ಇಲ್ಲಿ ವೈಯಕ್ತಿಕ ಪತ್ರಕ್ಕಾದರೂ ಆಗಲಿ, ಈ ಪತ್ರಕ್ಕಾದರೂ ಆಗಲಿ, ವ್ಯವಹಾರಿಕ ಪತ್ರಕ್ಕಾದರೂ ಆಗಲಿ. ನೆಕ್ಸ್ಟ್ ಮುಂದೆ ಹೋಗೋಣ. ಈಗ ಒಂದನೇದಾಗಿ ನಾವು ಏನು ಬರೀಬೇಕಂತಂದ್ರೆ 56ನೇ ಕ್ವಶನ್ಗೆ ಉತ್ತರ ಕೊಡ್ತಾ ಇದ್ದೀವಿ. ನಿಮ್ಮ ಕಾಲೇಜಿನಲ್ಲಿ ಆಚರಿಸಿರ್ತಕ್ಕಂಥ ಕನ್ನಡ ರಾಜ್ಯೋತ್ಸವವನ್ನು ಕುರಿತು ಗೆಳೆಯ ಅಥವಾ ಗೆಳತಿಗೆ ಪತ್ರ ಬರೆಯಿರಿ. ಇಲ್ಲಿದೆ, ನೋಡ್ತಾ ಹೋಗೋಣ ಮುಂದೆ. ಇಲ್ಲಿ ಕ್ಷೇಮ ಅಂತ ಈ ಕಡೆ ಸೈಡ್ ಬರೀರಿ. ಕ್ಷೇಮ ಶ್ರೀ ಇವರಿಂದ ಅಬಕ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಇದು ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಶಿವಪುರ, ಶಿವಮೊಗ್ಗ, ದಿನಾಂಕ ಇಷ್ಟು ಬರೆದ್ವಿ. ಇಲ್ಲಿ ನೋಡಿ, ಇದು ವೈಯಕ್ತಿಕ ಪತ್ರ ಹೇಳ್ತಾ ಇದ್ದೀನಿ. ಮೊದಲು ವೈಯಕ್ತಿಕ ಪತ್ರ ಮೊದಲು ಹೇಳ್ತಾ ಇದ್ದೀನಿ, ಆನಂತರ ವ್ಯವಹಾರಿಕ ಪತ್ರವನ್ನು ಹೇಳ್ತೀನಿ, ಆಯ್ತಾ? ಮೊದಲು ವೈಯಕ್ತಿಕ ಪತ್ರ ಹೇಳ್ತಾ ಇದ್ದೀನಿ ನೋಡಿ. ನಿನ್ನ ಪ್ರಾಣ ಸ್ನೇಹಿತನಾದ ಅಥವಾ ಸ್ನೇಹಿತೆಯಾದ XYZಗೆ ನಿನ್ನ ಪ್ರೀತಿಯ ಗೆಳೆಯನಾದ ಅಬಕ ಮಾಡುವ ನಮಸ್ಕಾರಗಳು. ನಾನಿಲ್ಲಿ ಕ್ಷೇಮವಾಗಿದ್ದೇನೆ, ಇಲ್ಲೇನಿಲ್ಲ, ನನಗೆ ತೊಂದರೆ ಏನಿಲ್ಲ, ನಾನು ಕ್ಷೇಮವಾಗಿದ್ದೇನೆ ಇಲ್ಲಿ ಅಂತ ಬರೀರಿ. ನೀನು ಅಲ್ಲಿ ಕ್ಷೇಮವಾಗಿರುತ್ತೀ ಎಂದು ತಿಳಿದು ಈ ಪತ್ರವನ್ನು ಬರೆಯುತ್ತಿದ್ದೇನೆ. 2018ರ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಮ್ಮ ಕಾಲೇಜಿನಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ನವೆಂಬರ್ ತಿಂಗಳಲ್ಲಿ ಆಚರಿಸಲು ನಿರ್ಧರಿಸುತ್ತಾರೆ, ಗೊತ್ತಿರ್ತಕ್ಕಂಥ. ಹಾಗೂ ನನ್ನ ಸ್ನೇಹಿತನಾದ ನೀನು ಈ ಕಾರ್ಯಕ್ರಮಕ್ಕೆ ಬಂದು ನನ್ನ ಜೊತೆ ಕಾಲೇಜಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡಿ ಕನ್ನಡ ನಾಡಿನ ಮಹಿಮೆಯನ್ನು ನಿನ್ನ ಜೊತೆ ಹಂಚಿಕೊಳ್ಳಬೇಕಾಗಿದೆ. ನೋಡಿ, 2018ರಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ ನವೆಂಬರ್ ತಿಂಗಳಲ್ಲಿ. ನೀನು ಬಾ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡು, ಕನ್ನಡದ ನಾಡಿನ ಮಹಿಮೆಯನ್ನು ತಿಳ್ಕೊ, ನಿನ್ನ ಜೊತೆ ನಾನು ಹಂಚಿಕೊಳ್ಬೇಕಾಗಿದೆ ಅಂತ ಇಷ್ಟು ಮಾಹಿತಿಯನ್ನು ಬರೆದ್ವಿ, ಆಯಿತಾ? ನೀನು ಸಹ ನನ್ನ ಜೊತೆ ಇದ್ದರೆ ಚೆನ್ನಾಗಿ ಅನಿಸಬಹುದೆಂದು ಈ ಪತ್ರ ಬರೆಯುತ್ತಿದ್ದೇನೆ. ನಿನ್ನ ಆಗಮನಕ್ಕಾಗಿ ಕಾಯುತ್ತಿರುತ್ತೇನೆ. ಇದಿಷ್ಟ ಆಯ್ತಾ? ನೆಕ್ಸ್ಟ್, ಈ ಪತ್ರ ಬರೆಯಲು ಕಾರಣವೇನೆಂದರೆ ನಮ್ಮ ಊರಿನಲ್ಲಿ ಮದ್ದೂರಮ್ಮನ ಜಾತ್ರೆ ಪ್ರಯುಕ್ತ ನಿನ್ನ ಆಹ್ವಾನಿಸಲು ಬಯಸುತ್ತೇನೆ. ಜಾತ್ರೆಯ ವಿಶೇಷವೇನೆಂದರೆ ಮುತ್ತಿನ ಪಲ್ಲಕ್ಕಿ ಮೆರವಣಿಗೆ, ಅನ್ನ ಸಂತರ್ಪಣೆ, ಇಷ್ಟ ನಾನು ಈ ಒಂದು ಸ್ವಲ್ಪ ನೋಡ್ಕೊಂಬಿಡಿ. ಓಕೆ, ಇದಿಷ್ಟ ಆಯಿತು. ನೆಕ್ಸ್ಟ್, ವಂದನೆಗಳೊಂದಿಗೆ ಅಬಕ ನಿನ್ನ ಇಂತಿ ನಿನ್ನ ಗೆಳೆಯ ಇವರಿಗೆ, ಇಷ್ಟನ್ನು ಬರೆದ್ಬಿಟ್ರೆ ಮುಗಿದು ಹೋಯಿತು. ಈಗ ವ್ಯವಹಾರಿಕ ಪತ್ರವನ್ನು ನೋಡೋಣ. ವ್ಯವಹಾರಿಕ ಪತ್ರವನ್ನು ಇಂಪಾರ್ಟೆಂಟ್. ಈ ರೀತಿ ನಮ್ಗೆ ಏನು ತಿಳಿಯುತ್ತೆ, ನಮ್ಗೆ ಏನು ಅನಿಸುತ್ತೆ, ಇಲ್ಲಿ ನಾವು ವೈಯಕ್ತಿಕ ಪತ್ರದಲ್ಲಿ ಬರೆದ್ರೆ ವ್ಯವಹಾರಿಕ ಪತ್ರದಲ್ಲಿ ಆ ರೀತಿ ಬರೆಯೋದಿಲ್ಲ, ಸ್ವಲ್ಪ ಚೇಂಜ್ ಆಗುತ್ತೆ. ಇಲ್ಲಿ ಪ್ಯಾಟರ್ನನ್ನು ನೋಡ್ಕೊಳ್ಳಿ. ಪ್ಯಾಟರ್ನ್ ಈ ರೀತಿ ಇದೆ. ಪ್ಯಾಟರ್ನ್ ಏನಂತ ಇದೆ, ಈ ಕಡೆ ಡೇಟನ್ನು ಹಾಕಬೇಕು. ಯಾವತ್ತಿದ್ರೂ ಪೇಜ್, ಇದೊಂದು ಪೇಜ್ ಇದೆ ಅಂತಂದರೆ ಬಲಗಡೆ ಡೇಟನ್ನು ಹಾಕಿ ಎಡಗಡೆ ನಿಮ್ಮ ಒಂದು ಮಾಹಿತಿಯನ್ನು ಈ ಕಡೆ ಸೈಡ್ ಬರಿಬೇಕಾಗುತ್ತೆ. ಇಷ್ಟು ಗೊತ್ತಾಯ್ತಂತ ಭಾವಿಸ್ತಾ ಇದ್ದೀನಿ. ಇವರಿಗೆ ಮುಖ್ಯ ಗ್ರಂಥಪಾಲಕರು, ಸಾರ್ವಜನಿಕ ಗ್ರಂಥಾಲಯ ಇಲಾಖೆ, ಇಷ್ಟು ಮುಗಿಸಿದ್ವಿ. ಇನ್ನು ಇಲ್ಲಿ ಮುಂದೆ ಬರೋಣ. ಈ ಕಡೆ ಇವರಿಂದ ಅಬಕ, ಅದ್ರ ಕೆಳಗಡೆನೆ ಸಾರ್ವಜನಿಕ ಇಲಾಖೆ ಗ್ರಂಥಾಲಯ ಅಂತ ಇತ್ತಲ್ಲ, ಅದ್ರ ಕೆಳಗಡೆನೆ ಬರುತ್ತೆ. ಈಗ ಇವರಿಂದ ಅಬಕ, 1ನೇ ಅಡ್ಡ ರಸ್ತೆ, ಆರಾಧ್ಯ ಬಡಾವಣೆ, ಬೆಂಗಳೂರು. ಮುಗಿತಾ? ಇಷ್ಟು ಬರ್ದ್ವಿ. ಏನಾದರೂ ಒಂದು ಫೇಕ್ ಅಡ್ರೆಸ್ ಹಾಕ್ಬಿಡ್ಬೇಕು. ಸುಳ್ಳು ಸುಳ್ಳು ಏನು ಅಡ್ರೆಸ್ ಸಿಗುತ್ತೆ ಸುಮ್ಮನೆ ಹಾಕ್ಬೇಕು. ಅಕ್ಯುರೇಟ್ ಆಗಿ ಯಾವುದಾದ್ರೂ ಒಂದು ನಿಜವಾದ ಅಡ್ರೆಸ್ ಹಾಕೋದಿಲ್ಲ ಅಲ್ಲಿ, ಅಷ್ಟೇ ಆಯ್ತಾ. ಮಾನ್ಯರೇ, ವಿಷಯ ಮಾನ್ಯರೇ ಅಂತ ಬರೀರಿ. ಸೇಮ್ ಲೈನಲ್ಲಿ ಅಲೈನ್ಮೆಂಟ್ ಆಗಲಿ, ಸೇಮ್ ಲೈನಲ್ಲಿ ಬರಲಿ. ವಿಷಯ ಅಂತ ಬರೀರಿ. ಸ್ವಲ್ಪ ಇದು ಹಚ್ಚಿ ಈ ರೀತಿ ಬರ್ಕೊಳ್ಳಿ. ವಿಷಯ, ಬಡಾವಣೆಯಲ್ಲಿ ಗ್ರಂಥಾಲಯವನ್ನು ಆರಂಭಿಸಲು ಕೋರುವ ಬಗ್ಗೆ. ಮುಂದೆ ನೋಡೋದಾದ್ರೆ, ಮೇಲ್ಕಂಡ ವಿಳಾಸದಲ್ಲಿ ವಾಸವಾಗಿರುವ ಅಬಕ ಎಂಬ ನಾನು, ಅಬಕ ಅಂತಾನೆ ಹಾಕ್ಬೇಕಲ್ಲಿ, ಲಿಟ್ರಲಿ ಅಬಕ ಅಂತ ಹಾಕಬೇಕು. ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ಆರಾಧ್ಯ ಬಡಾವಣೆಯಲ್ಲಿ ಸುಮಾರು 5,000 ಜನರು ವಾಸಿಸುತ್ತಾರೆ. ಬಡಾವಣೆಯು ಆಟದ ಮೈದಾನ, ಕ್ಲಬ್, ಈಜುಕೊಳ, ಉದ್ಯಾನವನ ಮುಂತಾದವುಗಳನ್ನು ಹೊಂದಿದ್ದು ಗ್ರಂಥಾಲಯದ ಕೊರತೆ ಎದ್ದು ಕಾಣ್ತಾ ಇದೆ. ನೋಡಿ, ನಮ್ಮ ಬಡಾವಣೆಯಲ್ಲಿ ಎಲ್ಲ ಇದೆ, ಕ್ಲಬ್ ಇದೆ, ಈಜುಕೊಳ ಇದೆ, ಉದ್ಯಾನವನ ಎಲ್ಲ ಇದೆ. ಬಟ್ ನಮ್ಮಲ್ಲಿ ಒಂದು 5,000 ಜನ ವಾಸ ಮಾಡ್ತಾ ಇದ್ದಾರೆ. ಸೊ ಹಿಂಗಾಗಿ ನಮಗೊಂದು ಉದ್ಯಾನವನದ ಅವಶ್ಯಕತೆ ಇದೆ ಅಂತ ಇಲ್ಲಿ ಅವರು ಬರೆದಿದ್ದಾರೆ. ನಾವು ಅದೇ ರೀತಿ ಬರೆಯೋಣ. ಇಲ್ಲಿ ವಿದ್ಯಾವಂತರು, ವಿದ್ಯಾರ್ಥಿಗಳು, ನಿವೃತ್ತರು ಹೆಚ್ಚಿರುವುದರಿಂದ ದಿನಪತ್ರಿಕೆ, ವಾರಪತ್ರಿಕೆ, ಅಧ್ಯಯನ ಪುಸ್ತಕಗಳಿಗಾಗಿ ದರದೂರದ ನಗರ ಕೇಂದ್ರಕ್ಕೆ ಅಲೆಯುವಂತಾಗಿದೆ. ಆದ್ದರಿಂದ ತಾವುಗಳು ದಯಮಾಡಿ ನಮ್ಮ ಬಡಾವಣೆಗೆ ಅತಿ ಅವಶ್ಯವಿರುವ ಸುಸಜ್ಜಿತವಾದ ಗ್ರಂಥಾಲಯವನ್ನು ಪ್ರಾರಂಭಿಸಿ ಅನುಕೂಲ ಮಾಡಿಕೊಡಬೇಕೆಂದು ಕೋರುತ್ತೇನೆ. ಇಷ್ಟಿದೆ, ಇಷ್ಟನ್ನು ಬರೆದ್ವಿ, ಮ್ಯಾಟ್ರನ್ನು ಬರೆದ್ವಿ. ಧನ್ಯವಾದಗಳೊಂದಿಗೆ ಬರೆದ್ವಿ. ಆಯಿತು. ಇಂತಿ ನಿಮ್ಮ ವಿಶ್ವಾಸಿ ಸಹಿ ಅಬಕ್. ಲಿಟ್ರಲಿ ಪತ್ರಲೇಖನ ಬರೆಯುವಾಗ ಅದು ವೈಯಕ್ತಿಕ ಪತ್ರ ಆಗಿರ್ಬೋದು, ವ್ಯವಹಾರಿಕ ಪತ್ರ ಆಗಿರ್ಬೋದು, ಅಬಕ ಅಂತಾನೆ ಬರಿಬೇಕು. ಇಲ್ಲಿ ಇನ್ನೊಂದ್ಸಲ ಕರೆಕ್ಟಾಗಿ ಇನ್ನೊಂದ್ಸಲ ನಾನು ಚೆನ್ನಾಗಿ ವಿವರಣೆ ಕೊಡ್ತೀನಿ, ಇನ್ನೊಂದ್ಸಲ ಕ್ವಿಕ್ಕಾಗಿ ಹೇಳ್ತೀನಿ. ವ್ಯವಹಾರಿಕ ಪತ್ರ ಬರೆಯುವಾಗ ನೋಡ್ಕೊಳ್ಳಿ, ಎಡಗಡೆ ಇದು ಬರುತ್ತೆ, ಮ್ಯಾಟರ್ ಬರುತ್ತೆ, ಬಲ್ಗಡೆ ಡೇಟ್ ಬರುತ್ತೆ. ಆಯಿತಾ? ಈ ಕಡೆ ಬಲ್ಗಡೆ ಡೇಟ್, ಎಡಗಡೆ ಮ್ಯಾಟರ್, ಇದ್ರ ಕೆಳಗಡೆನೆ ನಿಮ್ಮದು ಅಡ್ರೆಸ್ ಬರುತ್ತೆ, ಅಬಕ ಈ ರೀತಿ ಎಲ್ಲ. ಇಲ್ಲಿ ಮುಂದೆ ಕಂಟಿನ್ಯೂ ಆಗುತ್ತೆ ನೋಡಿ, ಅಬಕ ಇವರಿಂದ ಅಬಕ ಒಂದನೇ ಅಡ್ರೆಸ್ ಇಲ್ಲೆಲ್ಲ ಆಯಿತು. ಅದೇ ರೀತಿ ಇಲ್ಲಿ ವೈಯಕ್ತಿಕ ಪತ್ರದಲ್ಲಿ ಕ್ಷೇಮ ಶ್ರೀ ಇವರಿಂದ ಅಂತ ಬಲಗಡೆ ಬರುತ್ತೆ, ಬಲಗಡೆ ಬಂತು. ಇಲ್ಲಿಂದ ನಾವು ಡೈರೆಕ್ಟಾಗಿ ಪತ್ರವನ್ನು ಆನ್ಸರ್ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಇದಿಷ್ಟು ವೈಯಕ್ತಿಕ ಪತ್ರ ಮತ್ತು ವ್ಯವಹಾರಿಕ ಪತ್ರ. ಅದೇ ರೀತಿ ಕೊನೆಯಲ್ಲಿ ವಂದನೆಗಳೊಂದಿಗೆ ಅಂತ ಬರೆದು ಅಬಕ್ ಅಂತ ಇಲ್ಲಿ ಕೆಳಗಡೆ ಈ ಕಡೆ ಸೈಡ್ ಹಾಕಿ ಇಲ್ಲಿ ಇವರಿಗೆ XYZ 280 9ನೇ ಅಡ್ಡ ರಸ್ತೆ ರಾಯಚೂರು ಅಂತ ಈ ರೀತಿ ಬರಿತೀವಿ. ಇಷ್ಟನ್ನು ಬರೆದ್ರೆ ನಿಮಗೆ 4 ಅಂಕ ಸಿಗುತ್ತೆ, ಆಯಿತಾ? ಇಷ್ಟನ್ನು ನೀವು ಲಿಟ್ರಲಿ ರೆಡಿ ಮಾಡ್ಕೊಳ್ಳಿ, 4 ಅಂಕಕ್ಕೆ ರೆಡಿ ಆಗ್ತೀರಾ. ಎರಡರಲ್ಲಿ ಒಂದು ಬರೀರಿ, ಯಾವುದಾದ್ರೂ ಒಂದು ಬರೀರಿ, ನಿಮ್ಗೆ ಏನು ತಿಳಿಯುತ್ತೆ ಅದನ್ನೇ ಬರೆದ್ರು ನಿಮ್ಗೆ ಅಲ್ಲಿ ಮಾರ್ಕ್ಸ್ ಕೊಡ್ತಾರೆ. ಆದರೆ ಅದಕ್ಕೆ ಅದು ಸಂಬಂಧಪಟ್ಟಿರ್ಬೇಕಷ್ಟೇ. ಇದು general knowledge question. Okay, next ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾನೆ. ಧನ್ಯವಾದ ಸ್ನೇಹಿತರೆ.